ಅಂದರೆ ಅವಳು ಅವಳು
ಅವಳು ಹುಡುಗಿ ಗೊತ್ತು, ಏನಾಗ್ಬೇಕೋ ಹೇಳು.
ಅಂದರೆ ಅದು ಆಫೀಸಿಂದ ಮನೆಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ
ಹಾ ಹಾ, ಒಂದ್ ನಿಮಿಷ ಇರು. ಜೋಕು ಜೋಕು ಜೋಕಪ್ಪ ಜೋಕು. ಹಾ, ನೀನ್ ಹೇಳು. ಹಾ
ಆಫೀಸಿಂದ ಮನೆಗೆ ಹೋಗ್ಬೇಕಾದ್ರೆ ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು.
ಹಾ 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 ಹಾ.
ನನ್ನ ಕಾರ್ ನಿಂತೋಗಿತ್ತು. ಅಲ್ಲೇ ಹುಡುಗಿ ನನಗೆ ಪರಿಚಯ ಆಗಿದ್ದು. ಅದು
ಅದಾದ್ಮೇಲೆ ಮಳೆ ಬಂತು, ನೆಂದ್ರಿ, ಮೂಡ್ ಬಂತು, ಹಾಡಾಕಿದ್ರಿ. ಹ್ಮ್, ಮುಂದಕ್ಕೆ ಹೇಳು, ಏನ್ ನಡೀತು?
ಲೊಲ್ಲಿ ಕೃಷ್ಣ ಅನ್ನೋನು ಈ ಹುಡುಗಿಯವ್ರ ಬ್ರೋಕರು. ಅವನು ಬಂಡಾರ್ ಬಾಬು ಅನ್ನೋ ಕಾರ್ಪೊರೇಟರ್ ಹತ್ರ ಅಡ್ವಾನ್ಸ್ ಇಸ್ಕೊಂಡಿದ್ದಾನೆ. ಆದರೆ ಈ ಹುಡುಗಿಗೆ ಅಲ್ಲಿಗೆ ಹೋಗೋದಕ್ಕೆ ಇಷ್ಟ ಇಲ್ಲ. ಆ ದುಡ್ಡನ್ನ ನಾನು ವಾಪಸ್ ಕೊಡ್ತೀನಿ ಅಂತ ಹೇಳಿದೆ. ಹ್ಞೂ ಅವನ ಜೊತೆ ಎ ಟಿ ಎಮ್ಗೆ ಹೋದ್ವಿ ನಾವು. ಅವನ ದುಡ್ಡು ಕಿತ್ಕೊಂಡು ಇನ್ನೂ ದುಡ್ಡು ಬೇಕು ಅಂತ ಕತ್ತಿ ತೊಗೊಂಡು ಬೆದರಿಸ್ತಾ ಮೇಡಮ್. ಆಗ ನಾನು ಅವನಿಗೆ ಹೊಡೆದೆ ಮೇಡಮ್. ಆಗ ಅವನು ಪ್ರಜ್ಞೆ ತಪ್ಪಿದ್ದೋದ. ಇದೇ ನಡೆದಿದ್ದು. ಅಂದರೆ ಈ ಹುಡುಗಿಗೇನು ಗೊತ್ತಿಲ್ಲ. ನೀವು ಹೇಗಾದ್ರೆ ಅವನಿಂದ ಈ ಹುಡುಗಿನ ಕಾಪಾಡಬೇಕು madam, please.
Murali,
Madam.
ಈ ಕೃಷ್ಣ ಯಾರಪ್ಪ?
ಅವನೊಬ್ಬ ಬ್ರೋಕರು ಮೇಡಮ್.
ಓ ಹೌದಾ?
ಅವನೆಲ್ಲಿ ಹೋಗ್ತಾನೆ ಅಲ್ಲಿ ದೊಡ್ಡ ಗಲಾಟೆನೆ.
ಹ್ಮ್,
ಅವನಿಗೇನಷ್ಟು ಒಳ್ಳೆ ಹೆಸರಿಲ್ಲ ಮೇಡಮ್.
ಹಾ ಹಾ, ಇದ್ರ ಕತೆ ಏನು?
ಮೇಡಮ್
ಇದಕ್ ಬ್ಯಾಕ್ ಗ್ರೌಂಡ್ ಏನಯ್ಯ?
ಅವನೇನು ಒಳ್ಳೆಯವನಲ್ಲ ಮೇಡಮ್, ಬೇಜಾನ್ ಕೇಸ್ಗಳಿದೆ ಅವನ ಮೇಲೆ.
ಹಾಗ? ಮತ್ತೆ ಆ ಲುಲ್ಲಿ ಬಗ್ಗೆ ನಮ್ಗೆ ಹಾಕಿದ್ದಲ್ಲ? ಹಾ, ನೋಡು, ನಾಳೆನೇ ಅಲ್ವಾ ಎಲೆಕ್ಷನ್ಸು?
ಹೌದು ಮೇಡಮ್.
ಅದು ನೀನ್ ನೋಡ್ಕೋ, ನಾನಿಲ್ಲಿ ಫೈಲ್ ಕ್ಲೋಸ್ ಮಾಡ್ತೀನಿ, ಕೆಲ್ಸ ಮುಗ್ದೋಗತ್ತೆ.
Sure madam. Okay madam, okay madam, okay madam.
ಹಾ, <laughs> ಏನಪ್ಪ ಅಭಿ, ನಿಮ್ ಪ್ರಾಬ್ಲಮ್ ಸಾಲ್ವ್ ಆಯ್ತು, ನೀನ್ ಹೋಗ್ಬಾ.
Okay madam, thank you madam.
ಒಂದ್ ನಿಮಿಷ,
ಏನು
ಅಯ್ಯೋ, ಸಾಫ್ಟ್ವೇರ್ ಕತೆಗಳೆಲ್ಲ ನಮಗ್ ಗೊತ್ತಿಲ್ವಾ?
ನಾನು ಕರೆದ್ರ ಮೇಡಮ್?
ನಿಮ್ಗಲ್ಲಪ್ಪ, ನೀನು ಹೋಗು ಹೋಗು ಹೋಗಪ್ಪ.
ನೀನ್ ಬಾ ಹೇಳ್ತೀನಿ.
ಏನು ಏನು ಗುಲಾಬಿ, ಯಾಕೆ ಹೇಳ್ಕೊಂಬರ್ತಿದ್ಯಾ ಹೇಳು?
ಎಂತ ಕೆಲಸ ಮಾಡ್ದೆ ಗುರು, ಆ ಕೃಷ್ಣನ್ ಹೆಸರು ಹೇಳ್ಬಿಟ್ಟು ತಪ್ಪು ಮಾಡ್ದೆ.
<laughs> ಇಲ್ವಲ್ಲ, ಇವರು ಅವನ ಮೇಲೆ ಕೇಸೆಲ್ಲ ತೆಗ್ದಾಕಿ ಫೈಲ್ ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಈಗ ನಾವೇ ಅವನಿಗೆ ಫೇವರ್ ಮಾಡ್ದ ಹಾಗೆ.
ಹ್ಞೂ ಅಯ್ಯೋ, ಫೈಲ್ ಕ್ಲೋಸ್ ಮಾಡೋದಂದ್ರೆ ಸಾಯಿಸೋದು.
ಹೋದ್ರೆ ಹೋಗ್ಲಿ, ಪೀಡೆ ತೊಲಗ್ತು.
ಗುರು, ಪಾಪ ಗುರು, ನಾನ್ ಕಷ್ಟದಲ್ಲಿದ್ದಾಗ ತುಂಬಾ ಸಹಾಯ ಮಾಡಿದ್ದ. ಅಷ್ಟೇ ಅಲ್ಲ, ಅವನ್ಗೆ ಅಮ್ಮ ತಂಗಿನೂ ಇದ್ದಾರೆ. ಅವನಿಂದಲೇ ಬದುಕ್ತಾ ಇರೋದು. ಅವನ್ ಸತ್ತೋದ್ರೆ ಅವ್ರು ಬದುಕಲ್ಲ. ಪಾಪ ಅವರು. ಅವನ್ನ ಸಾಯಿಸೋದ್ ಬೇಡ ಗುರು.
ಹೌದು, ನಾನೇ ಕಣೋ. ನೋಡು ಬೋಸ್, ಮೊದ್ಲು ನಾನ್ ಕೇಳೋದಕ್ಕೆ ಉತ್ತರ ಕೊಡು. ನಿನ್ ಫ್ರೆಂಡು ಒಳ್ಳೆಯವನೋ ಅಲ್ವೋ?
ಅಯ್ಯೋ, ಯಾಕೆ ಥರ ಕೇಳ್ತಾ ಇದ್ದೀರಾ?
ಅದೇನಿಲ್ಲ ಕಣೋ, ಮೊದ್ಲು ಆ ಹುಡುಗಿನ ಕಾಪಾಡು ಅಂತ ಹೇಳ್ದ, ಕಾಪಾಡ್ದೆ.
ಹಾ ಹಾಂ ಹಾಂ.
ಆದ್ರೆ ಈಗ ನೋಡಿದ್ರೆ ಆ ಬ್ರೋಕರಿಂದಾನೂ ಅವಳನ್ನ ಕಾಪಾಡು ಅಂತ ಹೇಳ್ತಿದ್ದಾನೆ. ಅವನ್ಗೇನ್ ಹುಚ್ಕಿಚ್ ಹಿಡ್ದಿದ್ಯಾ ಏನು? ನನ್ನನ್ ಏನ್ ಅಂದ್ಕೊಂಡಿದ್ದಾನೆ? ಅದಕ್ಕೆ ಅವನ್ ಮೇಲೆ ಅನುಮಾನ ಬಂದು ನಿನಗ್ ಫೋನ್ ಮಾಡ್ದೆ. ಈಗ ಉತ್ತರ ಹೇಳು.
ಅಯ್ಯೋ ಏನೂ ಇಲ್ಲ ಆಂಟಿ, ಇದುವರೆಗೂ ನಾನು ಯಾರಿಗೂ ರೆಕಮೆಂಡ್ ಮಾಡಿಲ್ಲ, ಅವ್ನು ತುಂಬಾ ಒಳ್ಳೆಯವನು.
ಆಹಾ, ಹಾಗಾ? ಸರಿ ಬಿಡು. ಆದ್ರೆ ನಂಗೊಂದ್ ಸಣ್ಣ ಅನುಮಾನ, ಅವನ್ ಜೊತೆಲಿ ನಿಂಗೂ ಏನಾದ್ರೂ ಇನ್ವಾಲ್ವ್ಮೆಂಟ್ ಇದ್ಯಾ? ತಿರುಗ್ತಾ ಇರ್ತೀರಾ ರಾತ್ರಿ ಎಲ್ಲ?
ಇಲ್ಲ ಆಂಟಿ, ಇಲ್ಲ.
ಹಾ, ಹುಷಾರು, ನನ್ ಬಗ್ಗೆ ಗೊತ್ತಲ್ಲ, ಬೆಂಡೆತ್ ಬಿಡ್ತೀನಿ.
ಹಾಂ ಗೊತ್ತು ಆಂಟಿ.
ಹಾ ಹಾ, ಮಾಡ್ತೀನಿ ಮಾಡ್ತೀನಿ.
ಅಯ್ಯೋ ಆಂಟಿ, ಸ್ವಲ್ಪ ಹೆಲ್ಪ್ ಮಾಡಿ aunty, please aunty, please aunty.
ಹಾ ಮಾಡ್ತೀನಿ ಅನ್ನಲ್ಲ, ಹಾ ಹೇಳದ್ನಲ್ಲ ಮಾಡ್ತೀನಿ ಅಂತ.
ಆಗಲಿ ಆಗಲಿ ಆಂಟಿ, ಓಕೆ ಆಂಟಿ.
ನೀನ್ ಮೊದ್ಲು ಫೋನ್ ಇಡು, ನಂಗ್ ಸ್ವಲ್ಪ ಕೆಲ್ಸ ಇದೆ, ಇಡು ಫೋನು. ಹಾ ಏಹೇ, ಹಾ ಹೇಳು.
ಏನೇ ಇಷ್ಟು ಲೇಟು? ಮನೆಗೆ ಬರ್ತೀಯಾ ಇಲ್ವಾ?
ಬರ್ತೀನಿ, ಆದ್ರೆ ಸ್ವಲ್ಪ ಲೇಟು.
ಏನಾಯ್ತೆ?
ಏನಾಗತ್ತೆ, ಪೊಲೀಸ್ ಸ್ಟೇಷನಲ್ಲಿ ಸ್ವಲ್ಪ ಕಿರಿಕಿರಿ ಅಷ್ಟೇ. ನೀನ್ ಮಲ್ಕೋ, ಸುಮ್ನೆ ಯಾಕೆ ತೊಂದ್ರೆ ಕೊಡ್ತಾ ಇದ್ಯಾ? ಹಾ ನೋಡು, ನಾನ್ ಮನೆಗ್ ಲೇಟಾಗಿ ಬಂದೆ ಅಂತ ನೀನೇನಾದ್ರೂ ಬೈದೆ ಅನ್ಕೋ, ನಾನ್ ಮನೆಗ್ ಬಂದ ತಕ್ಷಣ ನಿನ್ನನ್ ಚೆನ್ನಾಗ್ ಹೊಡೆದು ವಾಂತಿ ಬರೋ ಹಾಗ್ ಮಾಡ್ತೀನಿ. ನನಗೂ ಎರಡು ಪೆಗ್ ಎತ್ತಿಟ್ಟಿರು, ಈಗ ಮಲ್ಕೋ.
ಯಾರು ಮೇಡಮ್?
ನನ್ ಗಂಡ. ನಾನ್ ಯಾವಾಗ ಬೇಗ ಹೋಗ್ಬೇಕು ಅನ್ಕೋತೀನೋ ಈ ಪೊಲೀಸ್ ಸ್ಟೇಷನಲ್ಲಿ ಏನಾದ್ರೂ ಒಂದ್ ಕೆಲ್ಸ ಬರತ್ತೆ. ಹ್ಮ್ ಏ, ಎಲ್ಲೋ ನಿನ್ ಸಿ ಐ? ಆ
ಅದು ಇದು
ಡಾಕ್ಟ್ರೇ, ಇವನಿಗೆ ಪ್ರಜ್ಞೆ ಬರಲೇಬೇಕು. ಒಂದು ಕೇಸಲ್ಲಿ ಬೇಕಾಗಿರೋ ವ್ಯಕ್ತಿ ಮೇನ್ ವಿಟ್ನೆಸ್.
ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದೀವಿ ಸರ್. ಜ್ಞಾನ ಬಂದಿಲ್ಲ ಅಂದರೆ ಸ್ವಲ್ಪ ಕಾದು ಸ್ಪೆಷಲ್ ಟ್ರೀಟ್ಮೆಂಟ್ ಶುರು ಮಾಡೋಣ.
ಏನೋ ಒಂದು ಮಾಡಿ ಬೇಗ.
ನನ್ನ ಎಕ್ಸ್ಪೀರಿಯನ್ಸಲ್ಲಿ ಏಟ್ ತಿಂದು ಇಷ್ಟೊತ್ತು ಗಂಟೆ ಉಸಿರಾಡ್ಕೊಂಡಿದ್ದವರು ಯಾರೂ ಇಲ್ಲ.
ಕಷ್ಟಪಟ್ಟು ಕರ್ಕೊಂಬಂದಿದ್ದೀನಿ. ಬೇರೆ ಏನು ಟ್ರೀಟ್ಮೆಂಟ್ ಇಲ್ವಾ ಡಾಕ್ಟರ್?
ಇಲ್ಲದೆ ಏನು ಇದೇ ಕರೆಂಟ್ ಶಾಕ್ ಕೊಟ್ಬಿಡೋಣ.
ಕರೆಂಟ್ ಶಾಕ? ಅಪ್ಪ, ನಾನು ಎಲ್ಲಿದ್ದೀನಿ? ಯಾರು ನೀವೆಲ್ಲ? ಏನಾಗಿದೆ ನನಗೆ? ಯಾರು ಬಂದಿದ್ದು?
ನಾನು ಹೇಳ್ತೀನಿ ಮಗನೇ.
ಆ ನೆನಪಾಯ್ತು, ಇನ್ಸ್ಪೆಕ್ಟರ್ ಅಲ್ವಾ ನೀವು?
ಆ
ನೆನ್ಪಾಯ್ತಾ? ಒಳ್ಳೆ ಕೆಲಸ ಆಯಿತು. ಈ ಥರ ಕಾಯಿಲೆಗಳಿಗೆ ನಿಮ್ಮ ಟ್ರೀಟ್ಮೆಂಟೇ ಸರಿ. Damn dead, no more patience.
Doctor Kiladi ನನ್ನ ಮಗನೇ.
ಏನೋ ಆ ದುಡ್ಡೆಲ್ಲಿ?
ಯಾವ ದುಡ್ಡು?
ಹ್ಞೂ, ನನಗೆ ಅನಾವಶ್ಯಕವಾಗಿ ಕೋಪ ಬರ್ಸ್ಬೇಡ ಈಗ.
ಬೇಡ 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 ಬೇಡ.
ನೂರಾ?
ಕೊಟ್ಟೆ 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 ತಗೊಳ್ಳಿ. ನಮಸ್ಕಾರ.
ಹೇಯ್ ಹೇಳೋ ಹೇಳೋ, ಎ ಟಿ ಎಮ್ ಹತ್ರ ಏನ್ ಮಾಡ್ತಿದ್ರಿ ಹೇಳೋ?
ಏನು ಹೇಳೋದು? ಎ ಟಿ ಎಮ್ಮು? ಏನು ಎ ಟಿ ಎಮ್ಮು?
ಹೇಯ್ ಹೇಳೋ, ಹೇಯ್ ಏನ್ ಬಿಡ್ತೀನಿ ಅನ್ಕೊಂಡಿದ್ಯಾ?
ಏನು ಸರ್ ನೀವು ಕೊಟ್ಟಲ್ಲ? ಹಾಂ ಮೇಡಮ್, ನಮಸ್ಕಾರ ಮೇಡಮ್.
ಬನ್ನಿ ಮೇಡಮ್, ನಾನು ಇಂಟ್ರಾಗೇಟ್ ಮಾಡಿದೆ ಮೇಡಮ್. ಏನಾಯ್ತು ಅಂತ ಕೇಳಿದ್ರೆ ಏನು ಹೇಳ್ತಾ ಇಲ್ಲ ಮೇಡಮ್. ಹೇಳೋ, ಹೇಯ್ ಹೇಳೋ
ಏನು ಸರ್? ಅಲ್ಲ ಸರ್, ಏನು ಹೇಳ್ಬೇಕು ಸರ್?
ದುಡ್ಡು ತೆಗಿ, ದುಡ್ಡು ತೆಗಿ, ಅಲ್ ಕೊಡು.
ಮೇಡಮ್.
ನಿನ್ ಮೇಲೆ ಎಷ್ಟು ಕೇಸ್ ಇದೆ ಗೊತ್ತಾ?
ಟೋಟಲ್ ಮೂರು ಕೇಸ್ ಇದೆ ಮೇಡಮ್.
ಇಲ್ಲ ಮೇಡಮ್, ಎಂಟು ಕೇಸ್ ಇದೆ ಅವನ ಮೇಲೆ.
ಅಂದ್ರೆ ತಲೆಗೆ ಏಟ್ ಬಿದ್ದಿದೆಯಲ್ಲ, ಮರ್ತೋಗ್ಬಿಟ್ಟೆ.
ನಿನ್ ಬಗ್ಗೆ ನಿಂಗೆ ಗೊತ್ತಿಲ್ಲ. ಹೇಯ್, ಇದೆಲ್ಲ ನಿಂಗ್ ಬೇಕೇನೋ? ನಿನ್ನನ್ ಸಾಯಿಸ್ಬಿಡ್ತೀನಿ.
ಮೇಡಮ್, ನಿಮ್ಮ ಕೈ ಮುಗಿತೀನಿ, ನಂಗೇನು ಮಾಡಬೇಡಿ. ನಾನು ನಿಜವಾಗ್ಲೂ ಬದಲಾಯ್ತೀನಿ, ನಮ್ಮ ತಾಯಣೆ.
ಹೇ ತಲೆ ಹರಟೆ, ತಾಯಿ ಮೇಲೆ ಆಣೆ ಮಾಡಬಾರ್ದು ಅಂತ ಗೊತ್ತಿಲ್ಲ? ನಿನ್ನನ್ ಕೊಂದ್ರೆ ಪೋಸ್ಟ್ ಮಾರ್ಟಮು ಇಲ್ಲೇ ಮುಗಿಯತ್ತೆ.
ಪೋಸ್ಟ್ ಮಾರ್ಟಮ್ಮ ಲೇ ಗುಲಾಬಿ ಮಾತಾಡೆ, ನಿಂಗೆ ಸಹಾಯ ಮಾಡ್ತೀನಿ. ಮೇಡಮ್, ನಿಮ್ಮ ಕೈ ಮುಗಿತೀನಿ, ನಂಗೇನು ಮಾಡಬೇಡಿ, ಬೇಕಾದ್ರೆ ಈ ಊರ್ ಬಿಟ್ಟು ಹೋಗ್ಬಿಡ್ತೀನಿ.
ಹಾ, ಅಂದ್ರೆ ಪಕ್ಕದವ್ರಿಗೋಗ್ ಪಟಾಕಿ ಹಚ್ತೀಯನೋ?
ಏ ಇಲ್ಲ ಮೇಡಮ್, ಕಷ್ಟಪಟ್ಟು ಸಂಪಾದನೆ ಮಾಡ್ತೀನಿ. ಲೇ ಗುಲಾಬಿ, ನನ್ನ ಸಿಕ್ಕಾಕ್ಸ್ಬಿಟ್ಟಿದ್ಯಲ್ಲ, ಮಾತಾಡಲೇ.
ಏನ್ ಮಾತಾಡ್ಬೇಕು?
ಹಾ
ಹಾ, ನನ್ನ ಪೂರ್ತಿಯಾಗಿ ನಾಶ ಮಾಡಿದ್ದೆ ನೀನು. ನನ್ನ ಓದಿಸ್ತೀನಿ ಅಂದೆ, ನನ್ಗೆ ದೊಡ್ಡ ವ್ಯಕ್ತಿ ಮಾಡ್ತೀನಿ ಅಂದೆ. ಇದೇನಾ ದೊಡ್ಡ ವ್ಯಕ್ತಿ ಅಂದ್ರೆ? ಮೇಡಮ್, ಇವ್ನ ಸಾಯಿಸ್ಬಿಡಿ, ಇವನ್ ಬದುಕ್ಬಾರ್ದು.
ಏ ಅವಾಗ ಏನೋ ಬಾಯ್ ತಪ್ಪಿ ಸುಳ್ಳು ಹೇಳ್ಬಿಟ್ಟೆ. ಒಬ್ಬಳನ್ನ ಹೀರೋಯಿನ್ ಮಾಡ್ತೀನಿ ಅಂದೆ, ಇನ್ನೊಬ್ಬಳನ್ನ ಸಿಂಗರ್ ಮಾಡ್ತೀನಿ ಅಂದೆ, ಫಾರಿನ್ಗೂ ಕಳಿಸ್ತೀನಿ ಅಂದೆ. ಏನೋ ಹೇಳ್ತೀವಪ್ಪ, ನಾನು ಹೇಳ್ಬಿಟ್ರೆ ನಂಬಿಡೋದಲ್ಲ.
ಬಾಯ್ ಮುಚ್ಚು. ನೀನ್ ಹೇಳಿದಿಕ್ ತಾನೇ ಅವಳು ಹೇಳ್ತಿರೋದು.
ಕರೆಕ್ಟ್ ಮೇಡಮ್, ಬುದ್ಧಿ ಬಂತು ಮೇಡಮ್. ಒಂದ್ ವೇಳೆ ನೀವು ನನ್ನ ಕ್ಷಮಿಸ್ಬಿಟ್ಬಿಟ್ರೆ ಆ ಬಂಗಾರ ಬಾಬು ಇದ್ದಾನಲ್ಲ, ಗುಲಾಬಿ ನನ್ನ ಇಬ್ಬರನ್ನು ಸಾಯಿಸ್ಬಿಡ್ತಾನೆ.
ಬಂಡಾರು ಬಾಬುಗ್ ಫೋನ್ ಮಾಡು.
ಆ ಹಲೋ ಅಣ್ಣ, ನಾನು
ಏನೋ ಅಲ್ಲಿ ಗುಲಾಬಿಯಲ್ಲಿ.
ಅಣ್ಣ, ನನ್ನ ಕೈಲಿ ಏನೂ ಇಲ್ಲ ಅಣ್ಣ, ತಗೊಳ್ಳೋಣ. ಎ ಸಿ ಪಿ ಮಾತಾಡ್ತಾರೆ, ಲೈನಲ್ಲೇ ಮಾತಾಡಿ.
Hello, A C P Durga here.
Hello, ಓ ನಮ್ ದುರ್ಗನ?
ಹಾ, ಆ ದುರ್ಗಾನೇ.
ನಮಸ್ತೆ ಮೇಡಮ್.
ಹೌದು, ಗುಲಾಬಿ ನಿಂಗ್ ಗೊತ್ತಲ್ವಾ? ಹಾ, ಆ ಹುಡುಗಿಗೋಸ್ಕರ ನೀನ್ ಒದ್ದಾಡ್ತಾ ಇದೀಯಾ
ಹೌದು, ಇವತ್ತು ನಂಗೆ ಬೇಕು, ತುಂಬಾ ದಿನದಿಂದ ಕಾಯ್ತಿದ್ದೀನಿ ಅವಳಿಗೆ.
ನೋಡು. ಇದೆಲ್ಲ ಮುಗ್ದಿದ್ ಕತೆ, ಇನ್ಮೇಲೆ ನೀನ್ ಅವಳನ್ನ ಮರ್ತು ಬಿಡು.
ಅದಂಗ್ ಮೇಡಮ್?
ನಾನ್ ಹೇಳ್ತಾ ಇದ್ದೀನಲ್ವಾ, ಎಲ್ಲ ಮರ್ತು ಬಿಡು.
ಮೇಡಮ್, ಅವಳಿಗೆ ಅಡ್ವಾನ್ಸ್ ಕೂಡ ಕೊಟ್ಟಿದ್ದೀನಿ.
ಏ, ಏನಾದ್ರೂ ನಡೀತಾ ಹೇಳು.
ಅದಲ್ಲ ಮೇಡಮ್,
ಬಂಡಾರು, ನಾನ್ ಮರ್ಯಾದೆಗೆ ಹೇಳ್ತಾ ಇದ್ದೀನಿ, ನೀನ್ ಕೇಳ್ಬೇಕು. ನಾನ್ ಹೇಳಿದ್ದನ್ನ ಕೇಳಿಲ್ಲ ಅಂದ್ರೆ ನಿನ್ ಹಳೆ ಫೈಲ್ಸ್ ಎಲ್ಲ ನನ್ ಟೇಬಲ್ ಮೇಲೆ ಇರತ್ತೆ. ಒಂದ್ ಫೈಲಲ್ಲಿ ನಿನ್ ಬ್ಲೂ ಫಿಲಂ ಕತೆನೂ ಇರತ್ತೆ. ಅದೆಲ್ಲ ವಾಲ್ ಪೋಸ್ಟಲ್ಲಿ, ಅಂದ್ರೆ ಗೋಡೆ ಮೇಲೂ ಇರತ್ತೆ.
ಹಾಗೆಲ್ಲ ಮಾಡಬೇಡಿ, ಆ ಯಮ್ಮನ ಮರಿಬೇಕಲ್ವಾ, ಅಷ್ಟೇ ತಾನೇ? ನೀವು ಹೇಳ್ದಂಗೆ ನಾನು ಮಾಡ್ತೀನಿ ಮೇಡಮ್.
ಗುಡ್, ನಾನ್ ಹೇಳಿದ್ದೆಲ್ಲ ಅರ್ಥ ಆಯ್ತಾ? ಮತ್ತೆ ನೀನ್ ಇನ್ನೊಂದ್ಸಲ ಹೀಗ್ ಮಾಡಿದ್ರೆ ನಾನೇನು ಹೇಳ್ತೀನಿ ಗೊತ್ತಲ್ಲ?
ಅದು ಯಾವಾಗಲೂ ಮರ್ತೋದೆ ಮೇಡಮ್.
ಗುಡ್, ಚೆನ್ನಾಗಿರು. ಸರಿ, ಇಲ್ಲಿಗ ಹುಡುಗಿ ಕತೆ ಮುಗೀತು, ನಿನಗ್ ಸಂಬಂಧ ಇಲ್ಲ, ಮುಗಿಸ್ಲಾ?
ನಿಮ್ಮ ಇಷ್ಟ ಮೇಡಮ್.
ಸರಿ, ಮುಗಿಸ್ತೀನಿ. ಇಲ್ ನೋಡು, <laughs> ಎಲ್ರೂ ಚೆನ್ನಾಗಿದ್ದೀರಾ ಅಂತ ಕೇಳ್ದೆ. ಸರಿ, ಅಣ್ಣನ್ ಕೇಳ್ದೆ ಅಂತ ಹೇಳು.
ಸರಿ, ಓಕೆ,
ಅದ್ ಸರಿ, ನಿಮ್ ಏರಿಯಾದಲ್ಲಿ ಎಲೆಕ್ಷನ್ಸ್ ಎಲ್ಲ ಹೇಗಿದೆ ಅದನ್ ಕೇಳಕ್ಕೋಸ್ಕರ ಫೋನ್ ಮಾಡ್ದೆ.
ಎಲ್ಲ ಚೆನ್ನಾಗಿ ನಡೀತಾ ಇದೆ ಮೇಡಮ್.
ನಮಸ್ಕಾರ ಅಣ್ಣ.
ಸರಿ ಮೇಡಮ್.
ಏನೋ ಅದು? ಏನೋ ಲುಲಿ, ನೀನ್ ಇವ್ರಿಗೆಲ್ಲ ತೊಂದರೆ ಕೊಟ್ಟೆ ಅಂತ ನಂಗೆ ಗೊತ್ತಾಯ್ತು ಅನ್ಕೋ, ಅಷ್ಟೇ ನಿನ್ನ ಅಲ್ಲೇ ಎನ್ಕೌಂಟರ್ ಮಾಡ್ಬಿಡ್ತೀನಿ. ನನ್ ಬಗ್ಗೆ ಗೊತ್ತಲ್ಲ? ಹಾ Abhi, are you happy?
ಹ್ಮ್
Thank you madam.
ಏಯ್, ನೀನ್ ಬಾ.
ಬದುಕಕ್ಕೆ ತುಂಬ ದಾರಿಗಳಿವೆ, ಈ ಕೆಲಸ ಮಾಡೋ ಅಗತ್ಯ ಇಲ್ಲ. ಇನ್ನು ಯಾವತ್ತೂ ಗುಲಾಬಿ ತಂಟೆಗೆ ಬರಬೇಡ.
ನಮ್ಗಿದೆಲ್ಲ ಮಾಮೂಲಿನೇ ಗುರು. ಅವನ್ ಬದ್ಲಾಗ್ತಾನೆ ಅನ್ನೋ ನಂಬಿಕೆ ನನ್ಗಿಲ್ಲ. ಈ ರಾತ್ರಿನೇ ನಿನ್ಗೆ ಹೊಸ್ದಾಗಿರ್ಬೇಕು. ನನ್ನಂಥ ಹೆಂಗ್ಸ್ನ ಮೊದಲನೇ ಸರಿ ನೋಡ್ದೆ ಅಲ್ವಾ? ಹೌದು ಗುರು, ನನ್ ನೋಡಿದ್ರೆ ನಿನ್ಗೇನನ್ಸುತ್ತೆ?
ಹ್ಞೂ, ನಿಂತರ ವಾಸ್ತವದಲ್ಲಿ ಬದುಕಬೇಕು ಅನಿಸ್ತಾ ಇದೆ. ಅದು ಸರಿ, ನನ್ನ ನೋಡಿದ್ರೆ ನಿನಗೇನನ್ಸುತ್ತೆ?
ಇನ್ನೂ ಈ ಭೂಮಿ ಮೇಲೆ ಮನುಷ್ಯರಿದ್ದಾರೆ ಅನ್ಸುತ್ತೆ, ಅವ್ರ ಮಧ್ಯೆ ಬದುಕ್ಬೇಕನ್ಸುತ್ತೆ. ಆದ್ರೆ ಎಲ್ಲ ಆಗೋಯ್ತು ಗುರು.